ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಒಂದು ನೂರು ಹಾಸಿಗೆಗಳ ನೂತನ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಿತು. ಗದಗ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಕಾರ್ಯಕ್ರಮ ಉದ್ಘಾಟಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದರು. ಮಾಜಿ ಶಾಸಕ ರಾಮಣ್ಣ ಲಮಾಣಿ ಭಾಷಣ ವೇಳೆ ಅನೇಕ ಎಡವಟ್ಟು ಮಾತುಗಳನ್ನು ಆಡಿದರು. ನೂತನವಾಗಿ ನಿರ್ಮಾಣಗೊಳ್ಳಲಿರುವ ತಾಲೂಕಾ ಆಸ್ಪತ್ರೆಯನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಿ ಅನ್ನುವ ಬದಲು ದುರುಪಯೋಗ ಪಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದ್ರು. ಈ ವೇಳೆ ಪಕ್ಕದಲ್ಲಿ ಕುಳಿತಿದ್ದ ಸುಜಾತ ದೊಡ್ಮನಿ ತಕ್ಷಣವೇ ಎದ್ದು ದುರುಪಯೋಗ ಅಲ್ರಿ ಅದು ಸದುಪಯೋಗಿ ಅನ್ನಿ ಅಂದಾಗ ಸರಿಪಡಿಸಿಕೊಂಡರು. ಮುಂದುವರೆದು ಎಂಬತ್ತೈದು ಲಕ್ಷ ರೂಪಾಯಿ ನೀಡಿ ಆರು ಎಕರೆ ಜಮೀನು ಖರೀದಿಸಿದ್ದೇವೆ ಅನ್ನುವ ಬದಲು ಆರು ಎಕರೆ ಜಮೀನನ್ನ ಎಂಬತ್ತೈದು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದೇವೆ ಎಂದರು. ಪಕ್ಕದಲ್ಲೇ ಇದ್ದ ಆರೋಗ್ಯ ಅಧಿಕಾರಿ ಡಾಕ್ಟರ್ ಎಸ್ ಎಸ್ ನೀಲ್ಗುಂದ ಅವರು ಸರ್ ಅದು ಎಂಬತ್ತೈದು ಸಾವಿರ ಅಲ್ಲ ಎಂಬತ್ತೈದು ಲಕ್ಷ ಅನ್ನಿ ಅಂದಾಗ ಪುನಃ ಅದನ್ನ ಸರಿಪಡಿಸಿಕೊಂಡು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಗೊಳ್ಳಂತ ನಕ್ರು. ಒಟ್ಟಾರೆಯಾಗಿ ಮಾಜಿ ಶಾಸಕರ ವೇದಿಕೆ ಭಾಷಣ ನಗೆಪಾಟ್ಲಿಗೆ ಕಾರಣವಾಗಿತ್ತು. ಅಷ್ಟೇ ಅಲ್ಲ, ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿರುವುದು ಕಂಡು ಬಂದಿತು. ವೇದಿಕೆ ಮೇಲೆ ಬಹುತೇಕ ಕಾಂಗ್ರೆಸ್ ಕಾರ್ಯಕರ್ತರ ದರ್ಬಾರ್ ಹೆಚ್ಚಾಗಿತ್ತು. ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿರದ ವ್ಯಕ್ತಿಗಳು ವೇದಿಕೆಯಲ್ಲಿ ಪ್ರತ್ಯಕ್ಷರಾಗಿದ್ದರು. ಇದರಲ್ಲಿ ಜಿಲ್ಲಾಧಿಕಾರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುವಂತಿತ್ತು. ಕಾಂಗ್ರೆಸ್ ಮುಖಂಡರಾದ ರಾಮಣ್ಣ ಲಮಾಣಿ, ಸುಜಾತ ದೊಡ್ಮನಿ, ಆನಂದ್ ಸ್ವಾಮಿ ಗಡ್ಡದೇವರಮಠ, ಹುಮಾಯೂನ್ ಮಾಗಡಿ ಸೇರಿದಂತೆ ಅನೇಕರು ವೇದಿಕೆ ಹಂಚಿಕೊಂಡಿದ್ದರು. ಇದು ಸರ್ಕಾರಿ ಕಾರ್ಯಕ್ರಮವೋ ಅಥವಾ ಕಾಂಗ್ರೆಸ್ ಸಮಾವೇಶವೋ ಗೊತ್ತಾಗುತ್ತಿಲ್ಲ ಅಂತ ಸಾರ್ವಜನಿಕರು ಆರೋಪಿಸಿದರು. ವರದಿ ಸಾಗರ್ ಎಂ, ಗದಗ್ ವಾಣಿ ನ್ಯೂಸ್, ಗದಗ್.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನವೇ.
ಶಿರಹಟ್ಟಿ ತಾಲೂಕು ಆಸ್ಪತ್ರೆಯ ನೂರು ಹಾಸಿಗೆಗಳ ನಿರ್ಮಾಣ ಕಾಮಗಾರಿಯ ನಾವು ಸ್ಕ್ರೀನ್ ಮಾಡ್ತಾ ಇದ್ದೀವಿ. ಒಂದು ಡಯಾಬಿಟಿಸ್, ಶುಗರು, ಇದು ಹೈಪರ್ ಟೆನ್ಷನ್. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಎಸ್ ಎಸ್ ನಿಲ್ಗು ಸರ್.
ಬಗ್ಗೆ ನಾಗರಾಜ್ ಲಕ್ಕುಂಡಿ ದಯವಿಟ್ಟು ವೇದಿಕೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನ.
ಬಾಯಿ ಕ್ಯಾನ್ಸರು, ಗರ್ಭಕಂಠ ಕ್ಯಾನ್ಸರು, ಎಲ್ಲ ಕ್ಯಾನ್ಸರ್ ಬಗ್ಗೆ ಅವ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಆಮೇಲೆ ಅರ್ಲಿ ಕಿಡ್ನಿ ಅವ್ರಿಗೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಉಚಿತವಾಗಿ ಕೊಡಲಾಗ್ತದೆ. ಈ ಕಾರ್ಯಕ್ರಮವನ್ನ ಸಣ್ಣ
ಸಾನಂದಿ ಸರ್, ಮಾನ್ಶ್ರೀ ರಾಮಣ್ಣ ಲಮಾಣಿ ಸರ್, ಮಾನ್ಶ್ರೀ ಬಿ ಬಿ ಆಸೂಟಿ ಸರ್, ಸುಜಾತ ದೊಡ್ಡಮನಿ ಮೇಡಮ್, ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಮಾನ್ಶ್ರೀ ಭರತ್ ಎಸ್ ಸರ್, ಎಸ್ ಪಿ ಮಾನ್ಶ್ರೀ ರೋಹನ್ ಜಗದೀಶ್ ಸರ್, ನಮ್ಮ ಶಿರಹಟ್ಟಿ ಜಿಲ್ಲಾ ತಾಲೂಕ್ ಪಂಚಾಯತಿ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳ, ಆರೋಗ್ಯ ಇಲಾಖೆಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಬಂಧುಗಳೇ, ಚಪ್ಪಾಳೆ ಸಾಕಾಗಲ್ಲ, ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರ ಜಿಲ್ಲೆಯ ಕಟ್ಟಕಡೆಯ ಒಂದು ತಾಲೂಕು ಶಿರಹಟ್ಟಿ ಬಹಳ ಅಭಿವೃದ್ಧಿಗೆ. Thank you sir.
ಜಾಗೆ ಆರು ಎಕರೆ ಭೂಮಿ ಕೇವಲ ಎಂಬತ್ತೈದು ಸಾವಿರದ ಖರೀದಿ ಮಾಡಿದ್ದೀವಿ ನಾವು. ಎಂಬತ್ತೈದು ಲಕ್ಷದಾಗ ಇದನ್ನು ಖರೀದಿ ಮಾಡಿವಿ. ಬಹುಶಃ ಈಗ ಏನ್ ರೇಟ್ ನಡೆದಾವ ಅಂದ್ರ ಒಂದು ಕೋಟಿ ಈಗ ನಡೆದಾವು. ಬಹುಶಃ ತಾಲೂಕಿನ ಜನತೆ ಇದರ ದುರುಪಯೋಗ ತಗೊಳ್ಳಿ ಅನ್ನಂತ ಮಾತನ್ನು ಹೇಳಿ ಎಲ್ಲ ಈ ಆರೋಗ್ಯ ಇಲಾಖೆ ಹಾಗೂ ನಮ್ಮ ಸಾರಿ ಸಾರಿ ಇದರ ಸದುಪಯೋಗ ತಗೊಳ್ಳಿ ಅನ್ನಂತ ಮಾತನ್ನು ಹೇಳಿ ಇವತ್ತ.